ಮೇಷರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಇವತ್ತಿನ ದಿವಸ ಕೌಟುಂಬಿಕವಾಗಿರ್ತಕ್ಕಂಥ ಒಂದು ಸ್ಥಿತಿಗತಿಗಳು ಆಹ್ಲಾದಕರವಾಗಿರುತ್ತೆ ಇವತ್ತಿನ ದಿವಸ. ಇನ್ನು ಆಲಸ್ಯವನ್ನು ಮಾತ್ರ ಸ್ವಲ್ಪ ಮಟ್ಟಿಗೆ ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ದೇಹಾಲಸ್ಯವು ಇವತ್ತಿನ ದಿವಸ ನಿಮ್ಮನ್ನು ಬಾಧಿಸೀತು ಅಂತ ಹೇಳ್ತಾ ಅಜಾಗರೂಕತೆಯಿಂದಲೂ ಕೂಡ ಸ್ವಲ್ಪ ಮಟ್ಟಿಗೆ ದೂರವಿರತಕ್ಕಂಥದ್ದು ಉತ್ತಮ. ನಿಮ್ಮ ಏನಾದರೂ ಅಜಾಗರೂಕತೆಯಿಂದ ಏನಾದರೂ ಆಪತ್ತಿಗೆ ಗುರಿಯಾದಿರಿ, ಸ್ವಲ್ಪ ಮಟ್ಟಿಗೆ ಜಾಗ್ರತ ಜಾಗ್ರತ ಹೇಳ್ತಕ್ಕಂಥ ಒಂದು ಮಾತನ್ನು ಸೂಚಿಸ್ತಾ ದೋಷಗಳ ಪರಿಹಾರಾರ್ಥವಾಗಿ ಸೂರ್ಯ ನಮಸ್ಕಾರವನ್ನು ಮಾಡಿಕೊಳ್ಳಿ. ಖಂಡಿತವಾಗಿಯೂ ಆ ಸೂರ್ಯನಾರಾಯಣನ ಅನುಗ್ರಹದಿಂದ ಶುಭದ ನಿರೀಕ್ಷೆ ನಿಮಗಿದೆ. ಇನ್ನು vrishabha ರಾಶಿ, vrishabha ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಹೆಚ್ಚಿನದಾಗಿರ್ತಕ್ಕಂಥ ಒಂದು ಒತ್ತಡದ ಸ್ಥಿತಿಗತಿಗಳನ್ನು ಅನುಭವಿಸಲಿಕ್ಕಿದ್ದೀರಿ. ಇನ್ನು ಆಕಸ್ಮಿಕವಾಗಿರ್ತಕ್ಕಂಥ ಧನಾಗಮನದ ಒಂದು ಯೋಗ ಫಲಗಳಿದ್ದರೆ ಆತುರ ಆತುರದ ನಿರ್ಧಾರಾದಿಗಳು ಇವತ್ತಿನ ದಿವಸ ಬೇಡ ಹೇಳುವಂಥ ಒಂದು ಸಲಹೆಯನ್ನು ನೀಡ್ತಾ ದೋಷಗಳ ಪರಿಹಾರಾರ್ಥವಾಗಿ ಹುರುಳಿ ಕಾಳನ್ನು ದಾನವನ್ನಾಗಿ ನೀಡ್ತಕ್ಕಂಥದ್ರಿಂದ vrishabha ರಾಶಿಯವರು ಶುಭದ ನಿರೀಕ್ಷೆಯನ್ನು ಪಡಬಹುದು. ಇನ್ನು mithuna ರಾಶಿ, mithuna ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಇವತ್ತಿನ ದಿವಸ ದಾಂಪತ್ಯ ಜೀವನದಲ್ಲಿ ಅತ್ಯಂತ ಸಂತೋಷಭರಿತವಾಗಿರ್ತಕ್ಕಂಥ ಒಂದು ಜೀವನವನ್ನು ನಡೆಸ್ತಕ್ಕಂಥ ಒಂದು ಯೋಗ ಫಲಗಳಿದ್ದರೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಮಿಶ್ರವಾಗಿರ್ತಕ್ಕಂಥ ಒಂದು ಫಲಿತಾಂಶವನ್ನೇ ಹೇಳಬೇಕಾಗುತ್ತೆ ಇವತ್ತಿನ ದಿವಸ. ಇನ್ನು ಆರೋಗ್ಯದಲ್ಲಿಯೂ ಕೂಡ ಏನಾದರೂ ವ್ಯತ್ಯಾಸಾದಿಗಳು ಉಂಟಾದೀತು ಜಾಗ್ರತೆ ಅಂತ ಹೇಳ್ತಾ ದೋಷಗಳ ಪರಿಹಾರಾರ್ಥವಾಗಿ ಚಂದ್ರಶೇಖರನ ಆರಾಧನೆಯಿಂದ ಶುಭದ ನಿರೀಕ್ಷೆ ನಿಮಗಿದೆ. ಇನ್ನು ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಮನಸ್ಸಿನಲ್ಲಿ ಅಸ್ಥಿರತೆಯ ಒಂದು ವಾತಾವರಣವು ಸೃಷ್ಟಿಯಾಗ್ತಕ್ಕಂಥದ್ದು, ಮಾನಸಿಕವಾಗಿರ್ತಕ್ಕಂಥ ಒಂದು ಗೊಂದಲಗಳಿಗೆ ಇವತ್ತಿನ ದಿವಸ ನೀವು ಕಾರಣರಾದೀರಿ ಅಂತ ಹೇಳ್ತಾ ನಿರ್ಲಕ್ಷ್ಯದಿಂದ ಆರ್ಥಿಕವಾಗಿರ್ತಕ್ಕಂಥ ನಷ್ಟವನ್ನು, ಆರ್ಥಿಕವಾಗಿರ್ತಕ್ಕಂಥ ಒಂದು ಕಷ್ಟವನ್ನು ಅನುಭವಿಸ್ತಕ್ಕಂಥ ಒಂದು ಸಾಧ್ಯಾಸಾಧ್ಯತೆಗಳು ದಟ್ಟವಾಗಿದೆ. ಸ್ವಲ್ಪ ಮಟ್ಟಿಗೆ ಆರ್ಥಿಕತೆಯ ಒಂದು ವಿಚಾರದಲ್ಲಿ ಲಕ್ಷ್ಯವನ್ನು ವಹಿಸಿ ಹೇಳ್ತಕ್ಕಂಥ ಸೂಚನೆಯನ್ನು ಕೊಡ್ತಾ ಯಶಸ್ಸನ್ನು ಪಡೆಯತಕ್ಕಂಥ ಒಂದು ಯೋಗ ಫಲಗಳು ಕೂಡ ಇದೆ. ಅಂತಂದರೆ ಮೈಯೆಲ್ಲ ಕಣ್ಣಾಗಿ ಇದ್ದಲ್ಲಿ ಖಂಡಿತವಾಗಿಯೂ ಎಲ್ಲಿಯೂ ಕೂಡ ಅಜಾಗರೂಕತೆಯಿಂದ ನಿರ್ಧಾರಾದಿಗಳನ್ನು ತೆಗೆದುಕೊಳ್ಳದೇ ಇದ್ದರೆ ಯಶಸ್ಸು ನಿಮ್ಮ ಪಾಲಿಗಿದೆ. ಇನ್ನು ದೋಷಗಳ ಪರಿಹಾರಾರ್ಥವಾಗಿ ನಂದಿಕೇಶ್ವರನ ಪ್ರಾರ್ಥನೆಯಿಂದ ಖಂಡಿತವಾಗಿಯೂ ಇವತ್ತಿನ ದಿವಸ ಶುಭದ ನಿರೀಕ್ಷೆಯನ್ನು ನೀವು ಪಡಬಹುದು. ಇನ್ನು simha, simha ರಾಶಿಯಲ್ಲಿ ಜನಿಸಿರತಕ್ಕಂಥವರಿಗೆ ಅನಾಗತ್ಯವಾಗಿರ್ತಕ್ಕಂಥ ಊಹಾಪೋಹಗಳಿಂದ ದೂರವಿರಿ ಹೇಳ್ತಕ್ಕಂಥ ಒಂದು ಸಲಹೆಯನ್ನು ನೀಡ್ತಾ ಆರೋಗ್ಯದ ಬಗೆಗೆ ವಿಶೇಷವಾದಂಥ ಒಂದು ಲಕ್ಷ್ಯವನ್ನು ವಹಿಸಿಕೊಳ್ತಕ್ಕಂಥದ್ದು, ಇಟ್ಟುಕೊಳ್ತಕ್ಕಂಥದ್ದು ಇವತ್ತಿನ ದಿವಸ ಉತ್ತಮ ಹೇಳ್ತಕ್ಕಂಥ ಒಂದು ಸಲಹೆ. ಇನ್ನು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಲಾಭಾಂಶವು ನಿಚ್ಚಳವಾಗಿದೆ ಅಂತ ಹೇಳ್ತಾ ದೋಷಗಳ ಪರಿಹಾರಾರ್ಥವಾಗಿ ಸೂರ್ಯದೇವರ ಪೂಜೆಯನ್ನೇ ಮಾಡಿಕೊಳ್ಳಿ, ಶುಭವಾಗುತ್ತೆ. ಇನ್ನು kanya ರಾಶಿ, kanya ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಅನವಶ್ಯಕವಾಗಿರ್ತಕ್ಕಂಥ ಒಂದು ಚರ್ಚೆಗಳನ್ನು ತಪ್ಪಿಸಿಕೊಳ್ತಕ್ಕಂಥದ್ದು ಉತ್ತಮ. ಖಂಡಿತವಾಗಿಯೂ ಮಾತಿಗೆ ಕಡಿವಾಣವನ್ನು ಹಾಕಿ, ಮನಸ್ಸಿಗೆ ಕಡಿವಾಣವನ್ನು ಹಾಕಿಕೊಳ್ಳಿ, ಶುಭವಾಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಂದ ಬೆಂಬಲ ಇತ್ಯಾದಿಗಳು ಹೆಚ್ಚಾಗಿ ದೊರಕತಕ್ಕಂಥದ್ದು ಇವತ್ತಿನ ದಿವಸ.
ಇನ್ನು ಏನಾದರೂ ಕೈಕಾಲುಗಳಿಗೆ ಪೆಟ್ಟುಗಳನ್ನು ಮಾಡಿಕೊಂಡಿರಿ, ಜಾಗ್ರತೆ ಅಂತ ಹೇಳ್ತಾ ದೋಷಗಳ ಪರಿಹಾರಾರ್ಥವಾಗಿ ಸೂರ್ಯನಾರಾಯಣನ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭವಾಗುತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಕುಟುಂಬದಿಂದ ಬೆಂಬಲಾದಿಗಳು ದೊರಕತಕ್ಕಂಥ ಒಂದು ಸುದಿನ. ಇನ್ನು ಅಧ್ಯಯನದಲ್ಲೇನಾದರೂ ವಿದ್ಯಾರ್ಥಿಗಳಿಗೆ ತೊಂದರೆಗಳು ಉಂಟಾದೀತು, ಖಂಡಿತವಾಗಿಯೂ ಇವತ್ತಿನ ದಿವಸ ಮನಸ್ಸು ಅತ್ಯಂತ ಚಾಂಚಲ್ಯಪೂರಿತವಾಗಿರುತ್ತೆ ಅಂತ ಹೇಳ್ತಾ, ಇನ್ನು ತಾಯಿಯ ಆರೋಗ್ಯದಲ್ಲಿಯೂ ಕೂಡ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಉತ್ತಮ. ಇನ್ನು ದೋಷಗಳ ಪರಿಹಾರಾರ್ಥವಾಗಿ ನವಗ್ರಹಗಳ ಪೂಜೆಯನ್ನು ಮಾಡಿಕೊಳ್ಳಿ, ಶುಭವಾಗುತ್ತೆ. ಇನ್ನು vrishchika ರಾಶಿ. vrishchika ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಸಂಬಂಧಗಳಲ್ಲಿ ಸ್ವಲ್ಪ ಮಟ್ಟಿಗೆ ಉದ್ವಿಗ್ನತೆಗಳು ತಲೆದೋರೀತು, ಜಾಗ್ರತೆ. ಇನ್ನು ಹಣಕಾಸಿನ ಮೂಲಗಳು ಖಂಡಿತವಾಗಿಯೂ ಇವತ್ತಿನ ದಿವಸ ನಿಮ್ಮಗಳಿಗೆ ಚೆನ್ನಾಗಿಯೇ ಇರುತ್ತೆ. ಇನ್ನು ವಿದ್ಯಾರ್ಥಿಗಳು ಕಾಲಹರಣವನ್ನು ಮಾಡಬೇಡಿ, ಎಲ್ಲ ಸಮಯವನ್ನು ಕೂಡ ಸದುಪಯೋಗ ಮಾಡಿಕೊಳ್ಳಿ ಹೇಳ್ತಕ್ಕಂಥ ಒಂದು ಕಿವಿ ಮಾತನ್ನು ಸೂಚಿಸ್ತಾ ದೋಷಗಳ ಪರಿಹಾರಾರ್ಥವಾಗಿ ಗೋಧಿಯನ್ನು ಸೂರ್ಯನ ಒಂದು ಪ್ರೀತ್ಯರ್ಥವಾಗಿ ದಾನವನ್ನಾಗಿ ನೀಡ್ತಕ್ಕ ನೀಡ್ತಕ್ಕಂಥದ್ರಿಂದ ಶುಭದ ನಿರೀಕ್ಷೆಯನ್ನು ನೀವು ಪಡಬಹುದು. ಇನ್ನು ಧನುರಾಶಿ. ಧನುರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ವ್ಯಾಪಾರಿಗಳಿಗೆ ಸರಾಸರಿಯಾಗಿರತಕ್ಕಂಥ ಒಂದು ಲಾಭಾಂಶಗಳು ದೊರಕತಕ್ಕಂಥದ್ದು. ಇನ್ನು ವೃತ್ತಿ ಜೀವನದಲ್ಲಿ ಖಂಡಿತವಾಗಿಯೂ ಏಳಿಗೆ ಅಭಿವೃದ್ಧಿ ನಿಮ್ಮ ಪಾಲಿಗಿದೆ ಅಂತ ಹೇಳ್ತಾ ಕೆಲಸದಲ್ಲಿಯೂ ಕೂಡ ಸ್ವಲ್ಪ ಮಟ್ಟಿಗೆ ಆತುರಾತುರತೆಯ ನಿರ್ಧಾರಗಳನ್ನು ತೆಗೆದುಕೊಂಡಿರಿ, ಜಾಗ್ರತೆ. ಇನ್ನು ದೋಷಗಳ ಪರಿಹಾರಾರ್ಥವಾಗಿ ನವದುರ್ಗಾದೇವಿಯ ಆರಾಧನಾ ಮಾತ್ರದಿಂದ ಶುಭದ ನಿರೀಕ್ಷೆ ನಿಮಗುಂಟು. ಇನ್ನು ಮಕರ ರಾಶಿ. ಮಕರ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಕಠಿಣವಾಗಿರತಕ್ಕಂಥ ಒಂದು ಪರಿಶ್ರಮದಿಂದ ನಿಮ್ಮ ಕಾರ್ಯ ಸಾಧನೆಯನ್ನು ಮಾಡಿಕೊಳ್ತಕ್ಕಂಥ ಒಂದು ಯೋಗ ಫಲಗಳಿದ್ದರೆ ಖಂಡಿತವಾಗಿಯೂ ಇವತ್ತಿನ ದಿವಸ ಸಹೋದ್ಯೋಗಿಗಳಿಂದ ಸಹಾಯ ಸಹಕಾರವನ್ನು ಯಾಚಿಸಲಿಕ್ಕಿದ್ದೀರಿ. ಇನ್ನು ಆತ್ಮವಿಶ್ವಾಸದಿಂದ ಖಂಡಿತವಾಗಿಯೂ ಅಧಿಕವಾಗಿರತಕ್ಕಂಥ ಒಂದು ಲಾಭ, ಖಂಡಿತವಾಗಿಯೂ ಜಯವು ನಿಮ್ಮ ಪಾಲಿಗಿದೆ ಅಂತ ಹೇಳ್ತಾ ದೋಷಗಳ ಪರಿಹಾರಾರ್ಥವಾಗಿ ಸೂರ್ಯದೇವನಿಗೆ ಅರ್ಘ್ಯೆಯನ್ನು ಸಮರ್ಪಿಸಿ ಶುಭವಾಗುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಆಹಾರದಿಂದ ಆರೋಗ್ಯದ ಸಮಸ್ಯೆಗಳು ಏನಾದರೂ ಒದಗಿ ಬಂದೀತು, ಜಾಗ್ರತೆ. ಇನ್ನು ಸಣ್ಣ ಪುಟ್ಟ ತಪ್ಪುಗಳು ಕೂಡ ದೊಡ್ಡದಾಗ್ತಕ್ಕಂಥ ಒಂದು ಸಾಧ್ಯಾಸಾಧ್ಯತೆಗಳು ಹೆಚ್ಚಾಗಿದ್ದರೆ ಆರ್ಥಿಕವಾಗಿರ್ತಕ್ಕಂಥ ಒಂದು ಸಹಾಯವನ್ನು ಹೆಚ್ಚಾಗಿ ಯಾಚಿಸ್ತಕ್ಕಂಥದ್ದು ಅಥವಾ ಲಭಿಸ್ತಕ್ಕಂಥ ಒಂದು ಸೂಚನೆಗಳು ಗೋಚಾರವಾಗ್ತಾ ಇದ್ದರೆ ಪರಿಹಾರಾರ್ಥವಾಗಿ ಭಸ್ಮವನ್ನು ಈಶ್ವರನಿಗೆ ಸಮರ್ಪಿಸಿ ಅಥವಾ ಈಶ್ವರನ ಪ್ರೀತ್ಯರ್ಥವಾಗಿ ಭಸ್ಮಾರ್ಚನೆ ಪೂಜೆಯನ್ನು ಮಾಡಿಕೊಳ್ಳಿ, ಶುಭವಾಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ತಂದೆ ಮಕ್ಕಳಲ್ಲಿ ಸಾಮರಸ್ಯತೆಯ ಒಂದು ಕೊರತೆಯು ಉಂಟಾದೀತು, ಜಾಗ್ರತೆ. ಇನ್ನು ಉಳಿತಾಯದ ಮಹತ್ವವನ್ನು ಇವತ್ತಿನ ದಿವಸ ಅರಿತುಕೊಳ್ಳತಕ್ಕಂಥ ಒಂದು ಸಮಯ ಒದಗಿ ಬರತಕ್ಕಂಥ ಒಂದು ಸೂಚನೆಗಳು ಗೋಚಾರವಾಗ್ತಾ ಇದ್ದರೆ ಉನ್ನತವಾಗಿರತಕ್ಕಂಥ ಒಂದು ಸ್ಥಾನಮಾನಗಳನ್ನು ಯಾಚಿಸ್ಲಿಕ್ಕಿದ್ದೀರಿ. ಉನ್ನತವಾಗಿರ್ತಕ್ಕಂಥ ಒಂದು ಸ್ಥಾನಮಾನಗಳ ಒಂದು ವ್ಯವಸ್ಥೆಯನ್ನು ಪಡೆದುಕೊಳ್ತಕ್ಕಂಥ ಒಂದು ಸೂಚನೆಗಳು ಗೋಚಾರವಾಗ್ತಾ ಇದ್ದರೆ ದೋಷಗಳ ಪರಿಹಾರಾರ್ಥವಾಗಿ ಸತ್ಯನಾರಾಯಣ ಸ್ವಾಮಿಯ ಪೂಜೆ, ಪ್ರಾರ್ಥನೆ, ನಮಸ್ಕಾರ ಅಥವಾ ಸತ್ಯನಾರಾಯಣ ಸ್ವಾಮಿಯ ಪ್ರಸಾದವನ್ನು ಭಕ್ಷಿಸ್ತಕ್ಕಂಥದ್ರಿಂದ ಖಂಡಿತವಾಗಿಯೂ ತಮಗೆ ಶುಭ ಉಂಟಾಗುತ್ತೆ. ದ್ವಾದಶ ರಾಶಿಗಳಲ್ಲಿ ಜನಿಸಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ಒಂದು ವಿಶೇಷವಾದಂತಹ ಮಂತ್ರೋಪದೇಶವನ್ನು ನೀಡ್ತೇನೆ ಮಂತ್ರ ಪರಿಹಾರದಲ್ಲಿ. ಓಂ ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಿಣೇ ಆಯುರಾರೋಗ್ಯಮೈಶ್ವರ್ಯಂ ದೇವಿ ದೇವಾ ಜಗತ್ಪತೇಃ. ದ್ವಾದಶ ರಾಶಿಗಳಲ್ಲಿ ಜನಿಸಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ಆ ಆದಿತ್ಯಾದಿ ನವಗ್ರಹ ದೇವತೆಗಳ ಸಂಪೂರ್ಣವಾಗಿರತಕ್ಕಂಥ ಅನುಗ್ರಹ ದೃಷ್ಟಿಯು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ರಕ್ಷಿಸಲಿ. ಸರ್ವೇ ಜನಾಃ ಸುಖಿನೋ ಭವಂತು.